ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಫೆಬ್ರವರಿ ತಿಂಗಳಲ್ಲಿ, ಫೆಬ್ರವರಿ ಮಂತಲ್ಲಿ ಸಜಿಟೇರಿಯಸ್ ಅಂದರೆ ಧನಸ್ಸು ರಾಶಿಯವರಿಗೆ ಯಾವ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಫೆಬ್ರವರಿ ಮಂತ್ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಧನಸ್ಸು ರಾಶಿಯವರಿಗೆ ಸಿಗ್ತಾ ಇದೆ, ಯಾವ ಬ್ಲೆಸ್ಸಿಂಗ್ಸ್ ಧನಸ್ಸು ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಇದೆ ಅಂತ ನೋಡೋಣ. Thank you. Narada ಮುನಿಗಳು ಬಂದಿದ್ದಾರೆ. ನಾರದ ಮುನಿ ಮತ್ತು the Buddha's ಅವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಮತ್ತು ನೀವು ಒಂದಿಷ್ಟು ಮೆಡಿಟೇಷನ್ನ ಮಾಡೋ ಮುಖಾಂತರ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಬೋದು. ಮತ್ತು ಒಂದಿಷ್ಟು ತ್ಯಾಗಗಳನ್ನು ನೀವು ಮಾಡಬೇಕಾಗಿರುವಂಥದ್ದು ಇದೆ, ಒಂದಿಷ್ಟು ಪ್ರೇಯರನ್ನು ಮಾಡಬೇಕಾಗಿರುವಂಥದ್ದು ಕೂಡ ಇದೆ. ಮತ್ತು ದೇವರ ಆರಾಧನೆಯಿಂದ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ಮತ್ತು ಒಂದಿಷ್ಟು ಗ್ರಹಗತಿಗಳು ಬದಲಾವಣೆಗಳಿಂದ ಒಂದಿಷ್ಟು ಏನೇ ಸಮ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಯೋದು ಮುಂದಿನ ದಿನಗಳಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಈ ಫೆಬ್ರವರಿ ತಿಂಗಳಲ್ಲಿ ಒಂದಿಷ್ಟು ಸಮರ್ಪಣೆನ ಮಾಡಬೇಕಾಗಿರೋ ಒಂದಿಷ್ಟು ಮೆಡಿಟೇಷನ್ನ ಮಾಡಬೇಕು, ಒಂದಿಷ್ಟು ತಾಳ್ಮೆನ ತಗೊಳ್ಬೇಕು, ಒಂದಿಷ್ಟು ಸಮಾಧಾನವಾಗಿ ಇರಬೇಕಾಗಿರುವಂಥದ್ದು. ಅಂದರೆ ಒಂದು ಫುಲ್ ಒಂದು ಮೆಡಿಟೇಷನ್ ಮೈಂಡಲ್ಲೇ ನೀವಿರಬೇಕು, ಸಮಾಧಾನವಾಗಿ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದು ಆಗಿರ್ಬೋದು, ಅದೆಲ್ಲವೂ ಕೂಡ ಈ ಮಂತಲ್ಲಿ ಒಂದಿಷ್ಟು ಕಂಟ್ರೋಲ್ ಕೂಡ ಮಾಡ್ತೀರಾ, ಒಂದಿಷ್ಟು ಕಂಟ್ರೋಲ್ ಕೂಡ ಮಾಡ್ಕೊಳ್ಬೇಕಾಗಿರುವಂಥದ್ದು ಇದೆ. ಇಲ್ಲಿ ಮೇಯ್ನಾಗಿ ಮೊದಲನೇದಾಗಿ ಬುದ್ಧ ಬಂದಿರೋದ್ರಿಂದ ನೀವು ಎಲ್ಲವನ್ನು ಕೂಡ ಸಮಾಧಾನವಾಗಿ ಒಂದು ಸಮರ್ಪಣೆ ಭಾವನೆಯಿಂದ ಇರಬೇಕಾಗಿರುವಂಥದ್ದು. ಅಂದರೆ ಈ ಮಂತಲ್ಲಿ ಒಂದು ಸ್ವಲ್ಪ ಕೂಲಾಗಿ ಎಲ್ಲವನ್ನು ಹ್ಯಾಂಡಲ್ ಮಾಡಬೇಕು. ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ನಾರದ ಮುನಿಗಳ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಒಂದಿಷ್ಟು ಪ್ರೇಯರನ್ನು ಮಾಡಿಕೊಂಡ್ರೆ, ಅಂದರೆ ನೀವು ಯಾವುದೋ ವಿಚಾರವಾಗಿ ಒಂದು ಗ್ರಹಗತಿಗಳ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ಅದನ್ನು ಒಂದು ಸ್ವಲ್ಪ ಪೂಜೆಗಳನ್ನು ಮುಗಿಸ್ಕೊಳ್ಳಿ. ಅದರಿಂದನೂ ಕೂಡ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಇದೆ. ಮತ್ತು ಎಲ್ಲೋ ಇಲ್ಲಿ ದೇವರ ಭಕ್ತಿಗೀತೆಗಳನ್ನ ಕೇಳೋದಾಗಿರ್ಬೋದು, ಹಾಡೋದಾಗಿರ್ಬೋದು ಟ್ರೈ ಮಾಡ್ಬೋದು ಈ ಮಂತಲ್ಲಿ ಅಂತ ಕೂಡ ಇದೆ.
ಧನಸ್ಸು ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನಿದೆ ಅಂತ ನೋಡೋಣ. ಧನಸ್ಸು ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಏನಿದೆ? Thank you. Friends celebration ಇದೆ, ಪಾರ್ಟಿ ಇದೆ, ಸೆಲೆಬ್ರೇಟ್ ಮಾಡುವಂಥದ್ದು, ಪಾರ್ಟಿಗೆ ಹೋಗುವಂಥದ್ದು, ಫಂಕ್ಷನನ್ನು ಅಟೆಂಡ್ ಮಾಡುವಂಥದ್ದು, ಒಂದು ದೇವಸ್ಥಾನಗಳಿಗೆ ಹೋಗುವಂಥದ್ದು ಕೂಡ ಇದೆ. ಎಲ್ಲೋ ಟ್ರಾವೆಲಿಂಗ್ ಕೂಡ ಮಾಡ್ತೀರಾ, ದುಡ್ಡಿನ ವಿಚಾರವಾಗಿ ಪ್ರಯಾಣ ಕೂಡ ಹೋಗುವಂಥದ್ದು, ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸ, ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಚೆನ್ನಾಗಿ ಇರುತ್ತೆ. ಈ ಮಂತಲ್ಲಿ ಸೆಲೆಬ್ರೇಷನ್ ಇರುತ್ತೆ. ನಿಮ್ಮ ಪರ್ಸನ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಥರ್ಡ್ ಪಾರ್ಟಿ ಇರ್ಬೋದು, ತುಂಬ ಖುಷಿಯಾಗಿ ಇರ್ತೀರ. ರೀಯೂನಿಯನ್ ಕನೆಕ್ಟ್ ಆಗುವಂಥದ್ದು ಇದೆ. ನಿಮ್ಮ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ ಈ ಮಂತಲ್ಲಿ. ಪಾರ್ಟಿ ಕೂಡ ಮಾಡುವಂಥದ್ದು ಇದೆ. ಮತ್ತು ಕೆಲಸ ನೀವು ಮಾಡ್ತಾ ಇರುವಂಥ ಕೆಲಸಕ್ಕೂ ನೀವು ಇರುವಂಥ ಕೆಲಸಕ್ಕೂ ಸಂಬಂಧನೇ ಇರಲ್ಲ. ಅಂಥ ವಿಷಯಗಳನ್ನು ಕಲಿತೀರಾ, ಏನೋ ಪ್ರಯತ್ನ ಪಡ್ತೀರಾ, ಏನೋ ಅಚೀವ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ, ಔಟ್ಸೈಡ್ ಹೋಗುವಂಥದ್ದು ಇದೇನೋ ಕಲಿಯೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ ಅಂತಲೂ ಇದೆ. ಮತ್ತು ಒಂದು ಎಲ್ಲೋ ಪ್ರಯಾಣ ಕೂಡ ಇದೆ, ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ. ಇಲ್ಲ ಯಾರೋ ಬರೋದ್ರಲ್ಲಿ ಇದ್ದಾರೆ, ನಿಮಗೆ ಯಾರೋ ದುಡ್ಡು ದುಡ್ಡಿನ ಅವಶ್ಯಕತೆ ಇರ್ಬೋದು, ದುಡ್ಡು ಕೇಳಿರ್ಬೋದು, ಅವರಿಂದ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ದುಡ್ಡು ಬರುವಂಥದ್ದು ಕೂಡ ಇದೆ. ದುಡ್ಡಿಗೋಸ್ಕರ ಎಲ್ಲೋ ಯಾರ್ದೋ ಒಂದು ಫ್ರೆಂಡ್ಶಿಪ್ ಕೂಡ ಆಗೋದ್ರಲ್ಲಿ ಇದೆ, ಅವರಿಂದ ನಿಮಗೆ ದುಡ್ಡು ಹೆಲ್ಪ್ ಆಗೋದ್ರಲ್ಲಿದೆ. ಯಾರಿಂದ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಅನ್ನಿಸ್ತಿದೆ. ಒಬ್ಬ ಪರ್ಸನ್ನಿಂದ ಆಗಿರ್ಬೋದು, ಲೇಡೀಸಿಂದ ಆಗಿರ್ಬೋದು, ಆ ದುಡ್ಡು ಬರುತ್ತಾ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ. ಆ ದುಡ್ಡು ಬಂದ ತಕ್ಷಣ ನೀವು ಹೊಸ್ದಾಗಿ ಏನೋ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿರ್ಬೋದು. ತುಂಬ ಚೆನ್ನಾಗಿ ದುಡ್ಡು ಮಾಡಬೇಕು, ಒಂದು ನ್ಯೂ ಜಾಬ್, ಒಂದು ಮನಿ ಬಗ್ಗೆ ತುಂಬ ಪ್ರಮೋಷನ್ ಬಗ್ಗೆ ತುಂಬ ತಲೆಯಲ್ಲಿ ಇರುತ್ತೆ. ನೀವು ಏನೋ ಒಂದು ಮಾಡಬೇಕು, ಏನೋ ಒಂದು ಮಾಡಬೇಕು, ತುಂಬ ಎತ್ತರವಾಗಿ ಬೆಳಿಬೇಕು ಅನ್ನೋದು ನಿಮ್ಮ ತುಂಬ ಮೈಂಡಲ್ಲಿ ಇರುವಂಥದ್ದು ಇದೆ. ಹೊಸ ದಾರಿನ, ಹೊಸ ಪ್ರಯತ್ನನ ಮಾಡ್ತೀರಾ ನೀವು. ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಯಾವುದೋ ಪ್ರೀತಿ, ನಿಮ್ಮ ಜೀವನದಲ್ಲಿರುವಂಥ ಪ್ರೀತಿ ಬಗ್ಗೆ ಡೌಟ್ ಬರ್ತಾ ಇರ್ಬೋದು. ಯಾರೋ ಅಂದರೆ ಒಬ್ಬ ವ್ಯಕ್ತಿ ಬಗ್ಗೆ ನಿಮಗೆ ಒಂದಿಷ್ಟು ಕನ್ಫ್ಯೂಷನ್ಸ್ಗಳಾಗಿರ್ಬೋದು. ದುಡ್ಡಿನ ವ್ಯವಹಾರದಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ, ಕೆಲಸದಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ, ತಾಯಿ ಮನೆ ಕಡೆಯಿಂದ ಕೆಲವ್ರಿಗೆ ಸಮಸ್ಯೆಗಳಾಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಒಂದು ಇನ್ನೋಸೆನ್ಸ್ ನಿಮ್ಮ ನಿಮ್ಮ ಜೊತೆ ಕನೆಕ್ಟ್ ಆಗುವಂಥದ್ದು, ಒಂದು ಇನ್ನೋಸೆನ್ಸ್ ಅಂತಂದರೆ ಇನ್ನೋಸೆನ್ಸ್ ಇರುವಂಥ ವ್ಯಕ್ತಿಗಳು ನಿಮ್ಮ ಜೊತೆ ಕನೆಕ್ಟ್ ಆಗುವಂಥದ್ದು, ಗಿಫ್ಟ್ ಇರುವಂಥದ್ದು, ಒಂದು ಫ್ರೆಂಡ್ಶಿಪ್, ಹಳೆಯ ಸ್ನೇಹಿತರನ್ನು ಈ ಮಂತಲ್ಲಿ ಮೀಟ್ ಮಾಡುವಂಥದ್ದು ಇದೆ. ಒಂದು ಸಕ್ಸಸ್ ಇದೆ, ಒಂದು ಅಂದರೆ ಒಂದು ಫಂಕ್ಷನ್ ಅಟೆಂಡ್ ಮಾಡೋದು, ಮದುವೆಗೆ ಹೋಗುವಂಥದ್ದು ಇದೆ, ಒಂದು ಅವಾರ್ಡ್ ಸಿಗುವಂಥದ್ದು, ಒಂದು ಗುಡ್ ನ್ಯೂಸ್ ಕೂಡ ನೀವು ಸಿಗ್ತೀರಾ. ಒಂದಿಷ್ಟು ಸಮಸ್ಯೆಗಳು ಯಾವಾಗ ಮುಗಿಯುತ್ತೆ, ನನಗೆ ಬಂದಿರುವಂಥ ಸಮಸ್ಯೆಗಳು ಯಾವಾಗ ಮುಗಿಯುತ್ತೆ, ಮುಗಿಯುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಒಂದಿಷ್ಟು ಸಮಸ್ಯೆಗಳು ತುಂಬ ನಿಧಾನವಾಗಿ ಮುಗಿ ಮುಗಿಯುವಂಥದ್ದು ಇದೆ, ಮುಗಿಯುತ್ತೆ. ಬಟ್ ಒಂದು ಸ್ವಲ್ಪ ನಿಧಾನವಾಗಿ ಸಮಸ್ಯೆಗಳು ಇರುವಂಥ ಸಮಸ್ಯೆಗಳು, ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇರುವಂಥ ಸಮಸ್ಯೆಗಳು ತುಂಬ ನಿಧಾನವಾಗಿ ಒಂದು ಸ್ವಲ್ಪ ಆಗುವಂಥದ್ದು ಇದೆ. ಟ್ರಾವೆಲಿಂಗ್ ಕೂಡ ಇರುತ್ತೆ. ಟ್ರಾವೆಲಿಂಗ್ ಮಾಡುವಂಥದ್ದು, ನೀವು ಅಂದ್ಕೊಂಡಿರೋ ಜಾಗಕ್ಕೆ ಹೋಗುವಂಥದ್ದು, ಪ್ಲ್ಯಾನ್ ಕೂಡ ಮಾಡ್ತಾ ಇರ್ಬೋದು. ಟ್ರಾವೆಲಿಂಗ್ ಮಾಡೋದ್ರ ಬಗ್ಗೆ ದೂರ ಪ್ರಯಾಣಗಳು ಕೂಡ ನಡೆಯೋದ್ರಲ್ಲಿ ಇದೆ. ಔಟ್ಸೈಡ್ ಕಂಟ್ರಿ ಈ ಥರ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಏನು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಆಗುತ್ತೆ ಅಂತ ನೋಡೋಣ. Thank you. ಏನೇ ಮೆಡಿ ಅಂದರೆ ಇಲ್ಲೂ ಕೂಡ ಮೆಡಿಟೇಷನ್ ಅಂತಲೇ ಬಂದಿರೋದು, ಇಲ್ಲೂ ಕೂಡ ಮೆಡಿಟೇಷನ್ ಅಂತಲೇ ಬಂದಿರೋದು. ಇದೆರಡು ಕಾರ್ಡು ಇದಕ್ಕೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಮೆಡಿಟೇಷನ್ ಮತ್ತು ಮಾಡೋದ್ರಿಂದ ಒಂದಿಷ್ಟು ನಿಮಗೆ ಸ್ಟ್ರೆಸ್ ಇರ್ಬೋದು, ಕಾಂಪ್ಲಿಕೇಟ್ ಇರ್ಬೋದು, ಅದೆಲ್ಲವೂ ಕೂಡ ಒಂದಿಷ್ಟು ಮೆಡಿಟೇಷನ್ ಮುಖಾಂತರ ನಿಮ್ಗೊಂದು ಆನ್ಸರ್ಗಳು ಸಿಗುವಂಥದ್ದು ಇದೆ. ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುವಂಥದ್ದು, ನಿಮ್ಮ ಕನ್ಫ್ಯೂಷನ್ಸ್ ಏನಿದೆ, ನಿಮ್ಮ ತಲೆಯಲ್ಲಿ ಓಡ್ತಾ ಇರುವಂಥ ಕನ್ಫ್ಯೂಷನ್ಸ್ಗಳು ಕ್ಲಿಯರ್ ಆಗೋದ್ರಲ್ಲಿ ಇದೆ. ಒಂದಿಷ್ಟು ಟೈಮನ್ನು ನೀವು ತಗೊಂಡಿದ್ದಲ್ಲಿ ಒಂದಿಷ್ಟು ಒಂದಿಷ್ಟು ಮೆಡಿಟೇಷನ್ ಆಗಿರ್ಬೋದು, ಒಂದಿಷ್ಟು ಏನೋ ನೀವು ತಗೊಳ್ಳೋದ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ, ನೀವು ಒಂದು ಸ್ವಲ್ಪ ಕೊಡೋದ್ರ ಬಗ್ಗೆ ಯೋಚನೆ ಮಾಡಿ ಅಂತಲೂ ಕೂಡ ಬಂದಿರುವಂಥದ್ದು. ಕೊಡ್ತೀನಿ, ಏನೋ ಒಂದು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮಗೆ ಬೇಕಾಗಿರುವಂಥದ್ದು. ಮತ್ತು ಮೆಡಿಟೇಷನ್ ಮಾಡಿ, ಮೆಡಿಟೇಷನಿಂದ ಕೂಡ ನಿಮ್ಗೊಂದಿಷ್ಟು ಆನ್ಸರ್ಗಳು ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ಟೈಮಿಂಗ್ ಕಾರ್ಡ್ನ ಸಾರಿ ಟೈಮಿಂಗ್ ಕಾರ್ಡ್ನ ಇಡ್ತಾ ಇದ್ದೀನಿ ನಿಮಗೆ. ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ. ನಿಮ್ಮ ಕೆಲಸಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾವಾಗ ಬಗೆಹರಿಯುತ್ತೆ ಒಂದೊಂದು ಕ್ವೆಶನ್ಗೂ ಕೂಡ ಒಂದೊಂದಾಗಿ ಇಟ್ಕೊಳ್ಬೋದು. ನಂಬರ್ ಒನ್ ಇದೆ, ಫೈವ್ ಇದೆ, ಫೈವ್ ಕಾರ್ಡ್ಸ್ನ ನಿಮಗೆ ಇಡ್ತಾ ಇದ್ದೀನಿ ಇಲ್ಲಿ. ಇದರಲ್ಲಿ ನಿಮಗೆ ಯಾವುದು ಚೂಸ್ ಮಾಡಬೇಕು ಅಂತ ಅನಿಸುತ್ತೆ ಚೂಸ್ ಮಾಡ್ಕೊಳ್ಳಿ. ಇಲ್ಲ ಫೈವ್ ಕಾರ್ಡ್ಸ್ ಇದ್ರೂ ಕೂಡ ತೊಂದರೆ ಇಲ್ಲ. ಫೈವ್ ಕಾರ್ಡ್ಗೂ ಕೂಡ ಸಾರಿ ಫೈವ್ ಕಾರ್ಡ್ಸ್ಗೂ ಕೂಡ ಫೈವ್ ಕ್ವೆಶನ್ಸ್ನ ನೀವು ಇಟ್ಕೊಳ್ಬೋದು.
ನಂಬರ್ ಒನ್ ಚೂಸ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Number one more than one month ಆಗುತ್ತೆ ಅಂತ ಬಂದಿದೆ. Number two one any Friday, ಯಾವ ಫ್ರೈಡಲ್ಲಿ ಕೂಡ ಆನ್ ಎನಿ ಫ್ರೈಡೇ ಅಂತ ಇದೆ. In next April. Number three. Number four ಬಂದರು three twelve twenty one thirty ಇದೆ. ನೆಕ್ಸ್ಟ್ ಮಂತ್ ಅಂದರೆ ಟೀಚರ್ ಅಂದರೆ ನಿಮ್ಮ ಗುರುಗಳನ್ನ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ. ನೆಕ್ಸ್ಟ್ ಮಂತ್ ತ್ರೀ ಟ್ವೆಲ್ ಟ್ವೆಂಟಿ ಒನ್ನಲ್ಲಿ ಆಗುತ್ತೆ ಅಂತ ಬಂದಿದೆ. ಅಪ್ ಟು ನೆಕ್ಸ್ಟ್ ಮಾರ್ಚಲ್ಲಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೊನೆಯದಾಗಿ ಗೈಡೆನ್ಸ್ ಏನಿದೆ ಏಂಜಲ್ ಕಡೆಯಿಂದ ಅಂತ ನೋಡೋಣ. ಧನಸ್ಸು ರಾಶಿಯವರಿಗೆ ಏಂಜಲ್ ಕಡೆಯಿಂದ ಫೆಬ್ರವರಿ ತಿಂಗಳಲ್ಲಿ ಯಾವ ಗೈಡೆನ್ಸ್ ಸಿಗ್ತಾ ಇದೆ? ಏಂಜಲ್ ಪ್ಲೀಸ್, ಫೆಬ್ರವರಿ ತಿಂಗಳಲ್ಲಿ ಧನಸ್ಸು ರಾಶಿಯವರಿಗೆ ಯಾವ ಗೈಡೆನ್ಸ್ನ ಕೊಡ್ತೀರಾ? ಸಕ್ಸಸ್ ಇದೆ ಈ ಮಂತಲ್ಲಿ, ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಅಂತಲೂ ಕೂಡ ಇದೆ. Ask your for help others ಅಂತಲೂ ಕೂಡ ಇದೆ. ನೀವು ತೊಗೊಂಡಿರುವಂಥ ನಿರ್ಧಾರಗಳು ಸಮಥಿಂಗ್ ಬೆಟರ್ ಇದೆ ಅಂತಲೂ ಕೂಡ ಇಲ್ಲಿ ಇದೆ ಆಯಿತಾ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಫೆಬ್ರವರಿ ಮಂತ್ಲಿ ರೀಡಿಂಗ್ ಇದಾಗಿರುತ್ತೆ. Thank you.